ನಮ್ಮ Practice with Psychic Power YouTube ಚಾನಲ್ನ ವೀಕ್ಷಕರಿಗೆ ಸ್ವಾಗತ. ಈ ಸಂಚಿಕೆಯಲ್ಲಿ ಅಥವಾ ಈ ಎಪಿಸೋಡ್ನಲ್ಲಿ ನಾನು ಪ್ರಸ್ತಾಪ ಮಾಡಲಿರುವ ವಿಚಾರ ಹಣ ಹೇಗೆ ಗಳಿಸುವುದು ಅಥವಾ ಈ ದಾರಿದ್ರ್ಯ ಅಂತ ಹೇಳ್ತೀವಿ, ಆ ದಾರಿದ್ರ್ಯ ದೀರ್ಘಕಾಲಿಕವಾಗಿದ್ದರೆ ಯಾವ ರೀತಿ ಅದನ್ನು ಪರಿಹರಿಸಿಕೊಳ್ಳಬಹುದು ಅಂತ. ಯಾರಿಗೆ ಇಷ್ಟ ಆಗಲ್ಲ ಹೇಳಿ ಈ ಸಂಚಿಕೆ? ಎಲ್ಲರಿಗೂ ಇಷ್ಟ ಆಗುತ್ತಲ್ಲ. ಕಾರಣ ಅಂದರೆ ಹಣ. ಇವತ್ತು ಗೊತ್ತಿದೆ, ಹಣ ಇದ್ದರೆ ಹಲವು ಸಮಸ್ಯೆಗಳಿಗೆ ಪರಿಹಾರ ಅದೇ. ಅದು ಸತ್ಯವೂ ಹೌದು. ಎಲ್ಲ ಎಲ್ಲ ಸಮಸ್ಯೆ ಕಾ ಸಮಸ್ಯೆಗಳಿಗೂ ಹಣ ಪರಿಹಾರವಲ್ಲದಿದ್ದರೂ ತುಂಬ ತುಂಬ ಸಮಸ್ಯೆಗಳಿಗೆ ಹಣವೇ ಪರಿಹಾರ, ಅದೆಲ್ಲರಿಗೂ ಗೊತ್ತಿದೆ. ಆದ್ದರಿಂದ ಈ ವಿಡಿಯೋ ಸ್ಕಿಪ್ ಮಾಡದೆ ನೋಡಿ, ಅದನ್ನು ಅಳವಡಿಸ್ಕೊಳ್ಳಿ. ಇಲ್ಲಿವರೆಗೂ ಆರ್ಥಿಕ ಸಮಸ್ಯೆಗಳ ಕುರಿತು ನನ್ನ ಬಳಿ ಬಂದಿರುವಂತಹ ಯಾವುದೇ ವ್ಯಕ್ತಿಯು ಪರಿಹಾರವಾಗದೇ ಇಲ್ಲ. ಆದ್ದರಿಂದ ಈ ವಿಡಿಯೋನ ಕರೆಕ್ಟಾಗಿ ನೋಡಿ. ಹಣದ ಸಮಸ್ಯೆಗಳು ಹೇಗೆ ಬರ್ತವೆ, ಅಥವಾ ಹಣ ಹೇಗೆ ಕಳ್ಕೊಳ್ತೀವಿ, ಅಥವಾ ಹಣ ದುಡಿಲಿಕ್ಕೆ ಯಾಕೆ ಆಗುವುದಿಲ್ಲ ಅಂತ ನಾವು ಸೂಕ್ಷ್ಮವಾಗಿ ಅವಲೋಕನೆ ಮಾಡಿದಾಗ ನಮಗೆ ಒಂದು ವಿಚಾರ ಗೊತ್ತಾಗುತ್ತೆ. ಯಾರು ಈ ಜೂಜು, ಕುಡಿತ ಅಥವಾ ಇನ್ನು ಬೇರೆ ಬೇರೆ ಕೆಟ್ಟ ಅಭ್ಯಾಸಗಳಿರ್ತಾವೋ ಅವರಲ್ಲಿ ಹಣ ನಿಲ್ಲುವುದಿಲ್ಲ. ತಮಗೆ ಬರುವ ಆದಾಯಕ್ಕಿಂತಲೂ ಹೆಚ್ಚು ಖರ್ಚು ಮಾಡುವುದು ಅಥವಾ ಆರೋಗ್ಯ ಸಮಸ್ಯೆಗಳಿಂದ ಹಣ ಪೋಲಾಗುವುದು, ಅಂಥ ಸಂದರ್ಭದಲ್ಲಿ ಸಹ ನಮಗೆ ಹಣ ಸಮಸ್ಯೆ ಬರ್ತದೆ. ಆರ್ಥಿಕ ಮುಗ್ಗಟ್ಟಿಗೆ ಇಂತಹ ಇಂತಹುದೇ ಕಾರಣ ಅಂತ ಹೇಳಿಕ್ಕೆ ಬರೋದಿಲ್ಲ. ಸಾಕಷ್ಟು ಅದಕ್ಕೆ ಕಾರಣಗಳಿದ್ದಾವೆ. ಆ ಕಾರಣಗಳು, ಆರ್ಥಿಕ ವಿಚಾರಗಳು ವಿಚಾರಗಳು ಅದರ ಕುರಿತು ನಾನು ಈ ವಿಡಿಯೋದಲ್ಲಿ ಪ್ರಸ್ತಾಪ ಮಾಡುತ್ತಿಲ್ಲ. ನಾನು ಮಾಡುತ್ತಿರುವುದು ಅಲ್ಲಿ ಪರಿಹಾರ ಏನು ಅಂತ. ನಾನು ಪ್ರತಿ ಸಂದರ್ಭದಲ್ಲಿಯೂ ಸಮಸ್ಯೆ ಬಗ್ಗೆ ಹೆಚ್ಚಿಗೆ ಸಮಸ್ಯೆ ಕುರಿತು ಹೆಚ್ಚಿಗೆ ಒತ್ತು ಕೊಟ್ಟು ಮಾತಾಡ್ತಿಲ್ಲ, ಪರಿಹಾರದ ಕುರಿತು ಮಾತ್ರ ಹೇಳ್ತಾ ಇದ್ದೀನಿ. ಇದು ಗಮನ ಗಮನದಲ್ಲಿಟ್ಕೋಬೇಕು ವೀಕ್ಷಕರು. ಆರ್ಥಿಕ ಸಮಸ್ಯೆ ಎಲ್ಲರಿಗೂ ಬರ್ತವೆ, ಅದರ ಬಗ್ಗೆ ನಾನು ಮಾತಾಡ್ತಾ ಇಲ್ಲ. ಆದರೆ ಇದರಲ್ಲಿ ಏನು ಪ್ರಸ್ತಾಪ ಮಾಡ್ತಾ ಇದ್ದೀನಿ ಅಂದರೆ, ತುಂಬ ದೀರ್ಘಕಾಲ ಹತ್ತು ವರ್ಷ, ಇಪ್ಪತ್ತು ವರ್ಷ, ಮೂವತ್ತು ವರ್ಷ ಆದರೂ ಸಹ ದುಡ್ಡಿನ ಸಮಸ್ಯೆ ಹಾಗೆ ಇರ್ತದೆ, ಪರಿಹಾರ ಆಗೋದೇ ಇಲ್ಲ.
ತುಂಬ ಒಳ್ಳೆಯ ವ್ಯಕ್ತಿ ಆಗಿರ್ತಾನೆ, ಪ್ರಾಮಾಣಿಕನೂ ಆಗಿರ್ತಾನೆ, ಹಣ ದುಡಿತಾನೂ ಇರ್ತಾನೆ, ಕೆಟ್ಟ ಅಭ್ಯಾಸ ಇರುವುದಿಲ್ಲ, ಬುದ್ಧಿವಂತನೂ ಆಗಿರ್ತಾನೆ, ಮತ್ತು ಹಣ ಸಮಸ್ಯೆ ಆಗ್ಬಿಡ್ತದೆ. ಇಷ್ಟೆಲ್ಲ ಇದ್ದರೆ ಇದೇ ದೊಡ್ಡ ಸೀಕ್ರೆಟ್. ಯಾಕೆ ಹಣದ ಸಮಸ್ಯೆ ಬರ್ತದೆ? ಇಷ್ಟೆಲ್ಲ ಇದ್ದು ಹಣ ಸಮಸ್ಯೆ ಹೋಗಿ ಅವನು ಶ್ರೀಮಂತನ ಯಾಕಾಗಲ್ಲ? ಇದು ಬಹಳ ಮುಖ್ಯವಾದ ವಿಚಾರ. ಸಾಂದರ್ಭಿಕವಾಗಿ ಹಣ ಕಳ್ಕೊಂಡು ಸ್ವಲ್ಪ ಸಮಸ್ಯೆಗಳು ಬರೋದು ಬೇರೆ, ಆಮೇಲೆ ಅದನ್ನು ಆ ಸಮಸ್ಯೆ ಪಾರಾಗೋದು ಅದು ಬೇರೆ, ಅದು ಬಿಡಿ. ಅದು ಪ್ರತಿನಿತ್ಯ ಎಲ್ಲರಲ್ಲಿಯೂ ಎಲ್ಲ ಗ ಎಲ್ಲರ ಜೀವನದಲ್ಲಿಯೂ ನಡೀತಿರ್ತಕ್ಕಂಥ ಘಟನೆಗಳು. ನಾನು ಅದರ ಕುರಿತು ಮಾತಾಡ್ತಿಲ್ಲ. ಹತ್ತು ವರ್ಷ, ಇಪ್ಪತ್ತು ವರ್ಷ, ಮೂವತ್ತು ವರ್ಷ ಈ ರೀತಿಯ ಸಂದರ್ಭದಲ್ಲಿ ಹಣದ ಸಮಸ್ಯೆ ಹೋಗೋದೇ ಇಲ್ಲ. ಮತ್ತೇನು ಮಾಡೋದು? ಇದಕ್ಕೆ ದೊಡ್ಡ ಕಾರಣ ಸೈಕಲಾಜಿಕಲ್ ಬ್ಯಾರಿಯರ್ಸ್ ಅಂತ, ಮಾನಸಿಕ ಗೋಡೆಗಳು. ಏನು ಹಾಗಂದರೆ, ನಾವು ಮೊದಲು ಹಣ ಬರಬೇಕು ಅಂದಾಗ ಹಣವನ್ನು ನಾವು ಪ್ರೀತಿಸಬೇಕು. We have to love the money. ಹಣವನ್ನು ಗೌರವಿಸಬೇಕು. We have to respect the money. ಇದು ಬಹಳ ಮುಖ್ಯ. ಆ್ಯಂಡ್ ಹಣವನ್ನು ನಾವು ಸ್ವಾಗತಿಸಬೇಕು. We have to welcome the money. ಅದು ದಿನನಿತ್ಯ ಆಗಬೇಕು. ಆಗ ನಿಮಗೆ ಈ ಮಾನಸಿಕ ಗೋಡೆಗಳು ತೊಲಗ್ತವೆ ಹಣ ಬರಲಿಕ್ಕೆ. ಹಾಗಂತೇಳಿ ಹಣ ಬರುತ್ತೆ ಅಂತೇಳಿ ನೀವು ಜಪ ಮಾಡ್ತಾ ಕೂತ್ಕೊಳ್ಳಿ ಅಂತ ಹೇಳ್ತಾ ಇಲ್ಲ. It's not like that. ನಿಮ್ಮ ಕೆಲಸ ನೀವು ಮಾಡ್ತಾ ಇರಬೇಕು. ಈಗ ಬಿಡಿ, ಈಗ ಸೈಕಾಲಜಿಗೆ ಬರ್ತೀನಿ, ನಮ್ಮ PRACTICE with PSYCHIC POWER ವಿಚಾರಕ್ಕೆ ಬರ್ತೀನಿ. ಮೊದಲು ಇನಿಷಿಯೇಷನ್ ಆಗಬೇಕು. ಆ ಇನಿಷಿಯೇಷನ್ ಆದಾಗ ಮಾತ್ರ ನಾವು ನಮ್ಮ ಮಾನಸಿಕ ಸಂಕಲ್ಪಗಳು ಸಾಕಾರಗೊಳ್ಳುತ್ತವೆ. ಇದು ಭಾಳ ಮುಖ್ಯ. ಇಲ್ಲದಿದ್ದರೆ ನಾನು ವಿಡಿಯೋದಲ್ಲಿ ಹೇಳ್ಬೋದಾಯ್ತಲ್ಲ, ಹಿಂಗೆ ಕೂತ್ಕೊಂಡು ಜಪ ಮಾಡಿ ಅಂತ. ಈ ವಿಡಿಯೋದಲ್ಲಿ ಹೇಳಿದ್ರೆ ಎಲ್ಲರಿಗೂ ಗೊತ್ತಾಗ್ತಲ್ಲ, ಬಟ್ ಅದು ಫಲಿಸ ಫಲಕಾರಿ ಆಗೋದಿಲ್ಲ. ನೀವು ಇಲ್ಲಿ ಬರಲೇಬೇಕು, ದೀಕ್ಷೆ ಪಡೀಲೇಬೇಕು, ಅದು ಇನಿಷಿಯೇಷನ್ ಆಗಲೇಬೇಕು. ಆಗ ನಿಮ್ಮ ಸಂಕಲ್ಪ ಸಾಕಾರವಾಗುತ್ತದೆ. ಇದು ಭಾಳ ಮುಖ್ಯ. ನಾನು ಆರೋಗ್ಯದ ಕುರಿ ಕುರಿತು ಹೇಳಿದ್ದೀನಿ, ಮಾನಸಿಕ ಸಮಸ್ಯೆಗಳ ಕುರಿತು ಹೇಳಿದ್ದೀನಿ, ಹಣದ ಬಗ್ಗೆಯೂ ಹೇಳ್ತಾ ಇದ್ದೀನಿ, ಇನ್ನೂ ಸಾಕಷ್ಟು ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡ್ತೀನಿ. ಅದು ಏನೇ ಮಾಡಿದರೂ ಸಹ ಒಂದು ನಿಮಗೆ ತುಂಬ ಸ್ಪಷ್ಟವಾಗಿ ನಿಮ್ಗೆ ಹೇಳ್ತಾ ಇದ್ದೀನಿ, ಮೊದಲು ಸೈಕಿಕ್ ಪವರ್ನ ಇನಿಷಿಯೇಷನ್ ಆಗಬೇಕು, ಅನ್ ಅಥವಾ ಮಾನಸಿಕ ಶಕ್ತಿಯ ದೀಕ್ಷೆ ಆಗಬೇಕು. ನಂತರವಷ್ಟೇ ನಿಮಗೆ ಈ ಫಲಕಾರಿ ಆಗ್ತಾ ಹೋಗ್ತದೆ. ಇರಲಿ, ಮತ್ತೆ ಹಣದ ಬಗ್ಗೆ ಬರ್ತೇನೆ. ಇನಿಷಿಯೇಷನ್ ಆದ ನಂತರ ನೀವು ಈ ಹಣಕ್ಕೆ ಸಂಬಂಧಪಟ್ಟಂತೆ ಪಟ್ಟಂತೆ ಆ ಹಣ ಬರಬೇಕಪ್ಪ ನಮಗೆ. ಅಂದರೆ ನಾವು ಮಾಡೋ ಕೆಲಸ ಮೂಲಕ ಬರಬೇಕಾದ್ರೆ ನಮಗೆ ನಾವು ತಪಸ್ಸು ಮಾಡ್ತಾ ಕೂತ್ಕೊಂಡ್ರೆ ಮೇಲಿಂದ ಉದುರುವುದಿಲ್ಲ. ಆ ಥರ ನಾನು ಹೇಳ್ತಾ ಇಲ್ಲ, ಆ ಥರ ನಾನು ಹೇಳೋದೂ ಇಲ್ಲ. ನಾನು ಹೇಳೋ ಪ್ರತಿಯೊಂದು ವಿಚಾರವೂ ತಾರ್ಕಿಕ, ವೈಜ್ಞಾನಿಕ ಹಾಗೂ ಪ್ರಾಯೋಗಿಕ. ಪ್ರಾಯೋಗಿಕ ಪ್ರಾಯೋಗಿಕವಾಗಿ ಸಕ್ಸಸ್ ಆಗ್ತದೆ, ಅದನ್ನೇನು ಸಮಸ್ಯೆ ಇಲ್ಲ. ಸರಿ, ಇರಲಿ. ಇನಿಷಿಯೇಷನ್ ಆದ ನಂತರ ನಾವು ಸಾಧ್ಯವಾದಷ್ಟು ಇದು ಬಹುಕಾಲಿಕ ಅಂದಾಗ ಹತ್ತು ವರ್ಷ, ಇಪ್ಪತ್ತು ವರ್ಷ, ಮೂವತ್ತು ವರ್ಷ ಅಂದಾಗ ಅದು ಒಂದು ವ್ಯಾಧಿ ಇರ್ಬೋದು, ಮಾನಸಿಕ ಸಮಸ್ಯೆ ಇರ್ಬೋದು, ಹಣದ ಸಮಸ್ಯೆ ಇರ್ಬೋದು, ಕೌಟುಂಬಿಕ ಸಮಸ್ಯೆ ಇರಬಹುದು, ಅಥವಾ ಶತ್ರು ಭೀತಿ ಇರ್ಬೋದು. ತುಂಬ ಅಂದರೆ ತುಂಬ ದೀರ್ಘಕಾಲಿಕ ವಿಚಾರಗಳ ಬಗ್ಗೆ ಮಾತಾಡ್ತಿರೋದು ನಾನು. ಅದಕ್ಕೆ ಆ ಒಂದು ದೀರ್ಘಕಾಲಿಕ ವಿಚಾರಗಳಿಗೆ ಆ ಸಮಸ್ಯೆಗಳನ್ನು ಪರಿಹಾರ ಮಾಡುವಂತಹ ಶಕ್ತಿ ಇರತಕ್ಕಂಥದ್ದು ಈ ವಿಶುದ್ಧ ಚಕ್ರಕ್ಕೆ. ಇದಕ್ಕೆ ಅಧಿಪತಿ ಈಶ್ವರ. ನಾನು ಫಿಲಾಸಫಿ ಮಾತಾಡ್ತಾ ಇಲ್ಲ, ಆ ಥರ ನಾನು ಆಧ್ಯಾತ್ಮಿಕ ವಿಚಾರ ಏನೂ ಮಾತಾಡ್ತಾ ಇಲ್ಲ ಇಲ್ಲಿ. ಮತ್ತೊಮ್ಮೆ ಸ್ಪ ಅದು ಸ್ಪಷ್ಟವಾಗಿ ಹೇಳ್ತೀನಿ. ನನ್ನ ವಿಡಿಯೋ ಚಾನಲ್, ನನ್ನ practice with psychic power practice with psychic power ಕುರಿತು ಏನು ಹೇಳ್ತಾ ಇದ್ದೀನಿ ಅಂದರೆ, ಜಾತಿ, ಧರ್ಮ, ದೇವರು ನನ್ನ ಕುರಿತು ಏನನ್ನೂ ಎಂದೂ ಮಾತಾಡಲ್ಲ. ಪ್ಲೀಸ್ ಅದೊಂದು ಮನಸ್ಸಿಟ್ಕೊಳ್ಳಿ. ಇಲ್ಲಿ ವಿಶುದ್ಧ ಚಕ್ರ ಎಂಬುದು ವೈಜ್ಞಾನಿಕವಾಗಿ ನಿರೂಪಿತವಾಗಿರುವಂಥ ಚಕ್ರ ಇದು. ಇದು ಆಧ್ಯಾತ್ಮಿಕ ವಿಚಾರ ಅಲ್ಲ. ಮೊದಲು ನಾವು ಆ ವಿಶ್ವಚೇತನ ಶಕ್ತಿನ ಆಹ್ವಾನ ಮಾಡಬೇಕು. ಮಾಡಿದಾಗ ಸಹಸ್ರಾರ ಚಕ್ರದ ಮೂಲಕ ಆಜ್ಞಾಚಕ್ರ ಬರ್ತದೆ, ಆಜ್ಞಾಚಕ್ರದ ಮೂಲಕ ಇಲ್ಲಿ ಬರ್ತದೆ. ಇಲ್ಲಿ ಬಂದಾಗ ಈ ಚಕ್ರದ ಮೂಲಕ ನಮ್ಮ ಸಮಸ್ಯೆಗಳು ಪರಿಹಾರವಾಗಲಿ ಅಂತ ಸಂಕಲ್ಪ ಮಾಡ್ಕೋಬೇಕು. ಸಂಕಲ್ಪ ಮಾಡಿಕೊಂಡಾಗ ಈ ವಿಶುದ್ಧ ಚಕ್ರದಲ್ಲಿ ಸ್ವಲ್ಪ ಒಂದು ಈ ಜುಮ್ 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 ಅಂತ ಒಂದು ರೀತಿಯ ಚಲನೆ ಗೊತ್ತಾಗ್ತದೆ ಗೊತ್ತಾಗ್ತದೆ ತುಂಬ ಸುಲಭವಾಗಿ ಗೊತ್ತಾಗ್ತದೆ. ಆ ಚಲನೆಯಲ್ಲಿ ಆ ಚಕ್ರದಿಂದ ಬಿಡುಗಡೆ ಆಗುವಂತಹ ತರಂಗಗಳು ಅಥವಾ ಕಿರಣಗಳು ಆ ಸಮಸ್ಯೆನ ಹೊಡೆದಾಗ್ತವೆ, ಆ ಗೋಡೆನ ಹೊಡೆದು ಬಿಡ್ತವೆ. ದಿನ ಮಾಡಬೇಕು. ಮೊದಲು ಆಹ್ವಾನ ಮಾಡಬೇಕು. ಈ ಚಕ್ರದ ಮೂಲಕ ನಮ್ಮ ಸಮಸ್ಯೆಗಳು ಹೋಗಲಿ ಅಂತ ನಾವು ಸಂಕಲ್ಪ ಮಾಡ್ಕೋಬೇಕು. ಸಂಕಲ್ಪ ಮಾಡಿಕೊಂಡು ಸ್ವಲ್ಪ ಹೊತ್ತಾದ ನಂತರ ಆ ಸಂಕಲ್ಪ ಮಾಡ್ತಾ ಸಂದರ್ಭದಲ್ಲಿ ಆ ಚಿತ್ರ ಹೇಳ್ತೀನಿ, ಆ ಕಾಲ್ಪನಿಕ ಚಿತ್ರ, ಈ ಸಮಸ್ಯೆ ಹೋಗಬೇಕು, ನನಗೆ ಹಣ ಬರಬೇಕು ಅಂಥೇಳಿ, ನಾನು ಶ್ರೀಮಂತರಾಗಬೇಕು ಎಂಬ ಕಾಲ್ಪನಿಕ ಚಿತ್ರಕ್ಕೆ ಚಿತ್ರ ನಿಮ್ಮ ಕಣ್ಣೆದುರಿಗೆ ಕಾಣ್ ಮಾನಸಿಕ ಮನೋನೇತ್ರದಲ್ಲಿ ಕಾಣುತ್ತಿರುವಾಗ ನೀವು ಮಾಡಬೇಕಾದ ಜಪ ಓಂ ಶ್ರೀಂ ನಮಃ, ಓಂ ಶ್ರೀಂ ನಮಃ, ಓಂ ಶ್ರೀಂ ನಮಃ, ಈ ಥರ. ಆದರೆ ಇಲ್ಲಿ ಬಹುಮುಖ್ಯವಾದ ವಿಚಾರ ಏನಂದರೆ, ನಾವು ಬಾಯಿಂದ ನಾನು ಈಗ ಉಚ್ಚಾರಣೆ ಮಾಡಿದ್ರೆ ಆ ಥರ ಮಾಡಬಾರದು, ಫಲಕಾರಿಯಾಗುವುದಿಲ್ಲ. ನಾಲಿಗೆ ಸಹ ನಾಲಿಗೆ ಸಹ ಚಲಿಸಬಾರದು. ಓಂ ಅಂತೀವಿ, ಆ ನಾಲಿಗೆ ಚಲಿಸ್ತಾ ಇರ್ತದೆ, ಚಲಿಸಬಾರದು. ತುಟಿಗಳು ಚಲಿಸಬಾರದು. ಇಡೀ ದೇಹದಲ್ಲಿ ಯಾವುದೇ ಭಾಗ ಶ್ರೀಂಕಾರ ಜಪ ಮಾಡಬಾರದು. ಮತ್ತೇನು ಮಾಡಬೇಕು? ನಮ್ಮ ಮನಸ್ಸು ಮಾತ್ರ ಹೇಳಬೇಕು. ಆ ಇಡೀ ದೇಹವು ಸ್ತಬ್ಧವಾಗಿ ಆ ಮನಸ್ಸು ಮಾತ್ರ ಹೇಳುವಾಗ ಆ ನಮ್ಮ ಸಮಸ್ಯೆ ಪರಿಹಾರಕ್ಕೆ ಬೇಗ ಆಗುತ್ತದೆ. ಆ ಆ ಏನು ಆ ವಿಶ್ವಚೇತನ ಶಕ್ತಿ, ಆ ಹಣವನ್ನು ಕೊಡುವಂಥ ಶಕ್ತಿ ಇರುವಂಥ ವಿಶ್ವಚೇತನ ಶಕ್ತಿ ನಮಗೆ ಒಲಿಯುತ್ತದೆ. ಇದು ಭಾಳ ಮುಖ್ಯ. ಮೊದಲನೇದಾಗಿ ನಮಗೆ ಸಮಸ್ಯೆಗಳು ಬೇಕಾದರೆ ದೀಕ್ಷೆ ಪಡಿಬೇಕು ಅಥವಾ ಇನಿಷಿಯೇಷನ್ ಆಗಬೇಕು. ನಂತರ ಈ ಸಪ್ತ ಚಕ್ರಗಳನ್ನು ಜಾಗೃತಗೊಳಿಸಿಕೊಳ್ಳುವ ಶಕ್ತಿ ಬಂದಿರಬೇಕು. ನಮ್ಮ ಆ ಕೋರ್ಸಲ್ಲಿ ಬಂದುಬಿಡ್ತದೆ. ನೀವು ಇಲ್ಲಿ ಬಂದಾಗ ಆ ಕೋರ್ಸ್ ಅಂತೇನಿದೆ, ಆ ಕೋರ್ಸಲ್ಲಿ ನಾವೆಲ್ಲ ಹೇಳ್ಕೊಡ್ತೀವಿ. ಆಗಬೇಕು. ಈ ವಿಶುದ್ಧ ಚಕ್ರ ಏನಿದೆ, ಆ ವಿಶುದ್ಧ ಚಕ್ರದ ಮೂಲಕ ನಮ್ಮ ಸಂಕಲ್ಪಕ್ಕೆ ಆ ಕಿರಣಗಳು ಹೋಗಬೇಕು. ಆ ಹೋಗುವಾಗ ಈ ಶ್ರೀಂಕಾರವನ್ನು ನಾವು ಜಪಿಸಬೇಕು. ಇದು ಇವೆಲ್ಲ ಮಾಡಬೇಕು. ಆಗ ನಿಮಗೆ ಆರ್ಥಿಕ ಸಮಸ್ಯೆಗಳು, ದೀರ್ಘಕಾಲಿಕ ಆರ್ಥಿಕ ಸಮಸ್ಯೆಗಳು ತೊಲಗಿ ನೀವು ಎಷ್ಟೇ ಕಡಿಮೆ ನಿಮಗೆ ಸಂಪಾದನೆ ಇದ್ದರೂ ಸಹ ಸ್ವಲ್ಪ ಸ್ವಲ್ಪ ಜೋಡಣೆಯಾಗಿ ನಿಮ್ಮಲ್ಲಿ ಆ ಹಣವಂತಿಕೆ ಬರ್ತದೆ, ಶ್ರೀಮಂತಿಕೆ ಬರ್ತದೆ. ಬಡತನ ಶಾಶ್ವತವಾಗಿರುವುದಿಲ್ಲ. ಆದ್ದರಿಂದ ಇಂತಹ ಅದ್ಭುತವಾದ PRACTICE with PSYCHIC POWER ಎಂಬ ವಿದ್ಯೆಯನ್ನು ಕಲಿಯಲು ಆಸಕ್ತಿಯುಳ್ಳವರು ಹಾಗೂ ದೀರ್ಘಕಾಲದಿಂದ ಬಹು ಸಮಸ್ಯೆಗಳಿಂದ ನರಳುತ್ತಿದ್ದು ಅದರ ಪರಿಹಾರಕ್ಕಾಗಿ ಹುಡುಕುತ್ತಿರುವವರು ನನ್ನನ್ನು ಸಂಪರ್ಕ ಮಾಡಬಹುದು. ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಾಮೆಂಟ್ ಮಾಡಿ. ವಂದನೆಗಳು.